ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಮಾಡತ್ನಪ್ಪ ಅಂತಂದ್ರೆ, 2024ರ ಯಾವ ಷೇರುಗಳಿಗೆ ಹೆಚ್ಚು ಬೇಡಿಕೆ ಐತಪ್ಪ ಅಂತಂದು. ಸೊ ಇದನ್ನು ಇಂಡಿಯಾದ ಷೇರು ಮಾರುಕಟ್ಟೆಗಳ ಬಗ್ಗೆ ಪ್ರೆಡಿಕ್ಟ್ ಮಾಡಿದ ಯಾರಪ್ಪ ಅಂತಂದ್ರೆ, ಜಪಾನಿನ ಬ್ರೋಕರೇಜ್ ಸಂಸ್ಥೆ ಆದ ನೊಮುರಾ ಸಂಸ್ಥೆಗಳು ಪ್ರೆಡಿಕ್ಟ್ ಮಾಡ್ಯಾರು. ಟೋಟಲ್ ಯಾವ ಷೇರುಗಳಿಗೆ ಹೆಚ್ಚು ಬೇಡಿಕೆ ಐತಿ, ಯಾವ ಷೇರುಗಳಿಗೆ ಬೇಡಿಕೆ ಇಲ್ಲಪ್ಪ ಅಂತಂದು. ಟೋಟಲ್ ಮೂರು, mid cap, large cap, small cap ಮೂರೂ ಪ್ರೆಡಿಕ್ಟ್ ಮಾಡ್ಯಾರು. ಬನ್ನಿ, ಅವ್ರು ಯಾವ್ಯಾವ ಪ್ರೆಡಿಕ್ಟ್ ಮಾಡ್ಯಾರ ನೋಡೋಣ.
ಸೊ ನೊಮುರಾ ಅವ್ರ ಪ್ರಕಾರ 2024ರ ಲಾಭ ತರೋ ಶೇರುಗಳು ಯಾವ್ಯಾವಪ್ಪ ಅಂತಂದ್ರೆ, ಅವ್ರು ಹೆಚ್ಚಿನ ಆದ್ಯತೆ ನೀಡಿದ ಯಾವುದಕ್ಕಪ್ಪ ಅಂತಂದ್ರೆ ಆಟೋ ವಲಯಕ್ಕೆ ಭಾಳ ಹೆಚ್ಚಿನ ಆದ್ಯತೆ ನೀಡ್ಯಾರ. ಇನ್ನು ಉಳ್ಕಿದ್ದು ಗ್ರಾಹಕ ತರುವ ವಸ್ತುಗಳು, ಆಮೇಲೆ ರಕ್ಷಣೆ ಲೋಹಗಳು, ಆಮೇಲೆ ಬಂಡವಾಳ ಸರಕುಗಳು, ಆಮೇಲೆ IT, internet ವಲಯಗಳು, ಇವಕ್ಕೆ ಅಷ್ಟೊಂದೇನು ಮಹತ್ವ ನೀಡಿಲ್ಲ ಅವರು. ಸೊ ಇನ್ನು ಲಾರ್ಜ್ ಕ್ಯಾಪ್ ವಿಚಾರಕ್ಕೆ ಬಂದ್ವಪ್ಪ ಅಂತಂದ್ರೆ, ಇನ್ನು ನೊಮುರಾ ಅವ್ರು ಯಾವ್ಯಾವ ಪ್ರೆಡಿಕ್ಟ್ ಮಾಡ್ಯಾರಪ್ಪ ಅಂತಂದ್ರೆ, ICICI bank, Godrej consumer, Mahindra and Mahindra, L&T and Reliance Industries. So ಇವೆಲ್ಲ ಲಾಭ ತರೋ ಶೇರುಗಳು ಅಂತಂದು ಅವ್ರು ಆಯ್ಕೆ ಮಾಡ್ಯಾರ, ನೊಮುರಾ ಅವ್ರು ಆಯ್ಕೆ ಮಾಡ್ಯಾರ. ಇವೆಲ್ಲ ಲಾಭ ತರ್ತಾವೆ 2024ರಾಗಪ್ಪ ಅಂತಂದು. ಸೊ ಇನ್ನು ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ವಿಚಾರಕ್ಕೆ ಬಂದಪ್ಪ ಅಂತಂದ್ರೆ, ನೊಮುರಾ ಜಪಾನಿನ ಬ್ರೋಕರೇಜ್ ಸಂಸ್ಥೆ ಆದ ನೊಮುರಾ ಅವ್ರು ಯಾವ್ಯಾವ ಪ್ರೆಡಿಕ್ಟ್ ಮಾಡ್ಯಾರಪ್ಪ ಅಂತಂದ್ರೆ, Coforge, Lupin, MedPlus, Dalmia Bharat and Federal Bank and Sensor Engineering. So ಇವೆಲ್ಲ ಶೇರುಗಳು ಲಾಭ ತರ್ತೈತಪ್ಪ ಅಂತಂದು ಅವರು ಪ್ರೆಡಿಕ್ಟ್ ಮಾಡ್ಯಾರ. ಸೊ ಇನ್ನು ಟೋಟಲ್ ಆಗಿ ನಿಫ್ಟಿ 12% ಹೆಚ್ಚುವ ಸಾಧ್ಯತೆ ಅಂತ ಅದನ್ನು ಪ್ರೆಡಿಕ್ಟ್ ಮಾಡ್ಯಾರ ಅವ್ರು. ಸೊ I hope ಇದು ವಿಡಿಯೋದಲ್ಲಿ ಇರೋದಿಷ್ಟೇ. ಅವ್ರು ಏನೇನು ಕರೆಕ್ಟ್ ಪ್ರೆಡಿಕ್ಟ್ ಮಾಡ್ಯಾರ ಇಂಡಿಯಾದ ಶೇರುಗಳ ಬಗ್ಗೆ ನಾ ಅದನ್ನ ಕ್ಲಿಯರಾಗಿ ನಿಮ್ಗೆ ಹೇಳೀನಿ. ಟೋಟಲ್ ಮೂರೂ ಹೇಳೀನಿ, small cap, large cap, mid cap ಮೂರೂ ಹೇಳೀನಿ. ಬಟ್ ಇದು ಒಂದು ಎಕ್ಸಾಂಪಲ್ ಅಷ್ಟೇ ನಿಮ್ಗೆ. ಬಟ್ ಅವ್ರು ಹೇಳ್ಯಾರಪ್ಪ ಅಂತಂದು ಬ್ಲೈಂಡಾಗಿ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಬಟ್ ನೀವು ಅದ್ರ ಬಗ್ಗೆ ಒಂದು ಸ್ವಲ್ಪ ಸ್ಟಡಿ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿರಿ. ಅವ್ರೊಂದು ನಿಮ್ಗೊಂದು ಕ್ಲೂ ಕೊಟ್ಟಾರ, ಇದ್ರೊಳಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹೆಚ್ಚು ಲಾಭ ತಿನ್ಬೋದಪ್ಪ ನಾವಪ್ಪ ಅಂತಂದು. ಬಟ್ ನೀವು ಒಂದ್ಸಲ ಅದ್ರ ಬಗ್ಗೆ ಸ್ಟಡಿ ಮಾಡ್ಕೊಂಡು ನೋಡ್ಕೊಂಡು ಆಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿರಿ. ಹಾಗೆ ಕಣ್ಣು ಮುಚ್ಚಿ ಇವ್ರು ಹೇಳ್ಯಾರು, ಇವ್ರು ಹೇಳಿದ ಕರೆಕ್ಟ್ ಇರ್ತೈತಿ, ಜಪಾನ್ ಅವ್ರು ಹೇಳ್ಯಾರಪ್ಪ, ಅವ್ರು ಪ್ರೆಡಿಕ್ಟ್ ಮಾಡಿದ್ ಕರೆಕ್ಟ್ ಇರ್ತೈತಪ್ಪ ಅಂತ ಹಂಗೆ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ I hope ನಿಮಗೂ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ಸೊ ಇದೇ ಥರ ಯೂಸ್ಫುಲ್ ಇನ್ಫಾರ್ಮೇಷನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, bye.